ಭಾರತದ ಮುಂದೆ ಅಮೆರಿಕ ಮತ್ತೆ ಮಂಡಿಯೂರಿ ಅಂಗಲಾಚಿ ಬೇಡ್ಕೊಳ್ತು, ನಮ್ಮ ಜೊತೆ ಟ್ರೇಡ್ ಡೀಲ್ ಮಾತುಕತೆ ಮತ್ತೆ ಶುರು ಮಾಡಿ ಅಂತ. ಹಾಗಾಗಿ ವಾಷಿಂಗ್ಟನ್ ಡಿಸಿ ನಲ್ಲಿ ಭಾರತದ ಟೀಮ್ ಮಾತುಕತೆ ಸಹ ನಡೆಸಿದೆ. ಭಾರತಕ್ಕೋಸ್ಕರ ಅಂತ ಅಮೆರಿಕ ಸಾಕಷ್ಟು ಬದಲಾವಣೆಗಳನ್ನು ಮಾಡಿತ್ತು. ಆದ್ರೆ ಆ ಬದಲಾವಣೆಗಳನ್ನು ಭಾರತದ ಟೀಮು ಸಾರಾಸಗಟಾಗಿ ನಿರಾಕರಿಸಿಬಿಟ್ಟಿದೆ. ಹೆಚ್ಚು ಕಡಿಮೆ ಯಾವ ಅಮೆರಿಕದ ಕಂಡೀಷನ್ಗೂ ಭಾರತ ಬಗ್ಗಿಲ್ಲ. ಅದನ್ನ ಅರಿದು ಡಸ್ಟ್ ಬಿನ್ಗೆ ಬಿಸಾಕಿದೆ. ನಮ್ಮ ಹಾಲು ಉತ್ಪನ್ನಗಳನ್ನ ಖರೀದಿ ಮಾಡಿ, ಹಾಲು ಖರೀದಿ ಮಾಡಿ ಅಂತ ದುಂಬಾಲು ಬಿತ್ತು ಅಮೆರಿಕ. ಭಾರತ ಮಾಡಲ್ಲ ಅಂತು. ಪನ್ನೀರು, ಚೀಸ್ ಖರೀದಿ ಮಾಡಿ ಅಂತ ದುಂಬಾಲು ಬಿತ್ತು ಅಮೆರಿಕ. ಭಾರತ ನೋ ಅಂತು. ಅಟ್ಲೀಸ್ಟ್ ನಮ್ಮಿಂದ ಮೆಕ್ಕೆಜೋಳವನ್ನಾದ್ರೂ ಖರೀದಿ ಮಾಡಿ ಅಂತ ದುಂಬಾಲು ಬಿತ್ತು ಅಮೆರಿಕ. ಅದಕ್ಕೂ ಕ್ಯಾರೆ ಅನ್ಲಿಲ್ಲ ಭಾರತ. ಇದೆಲ್ಲ ನಡೀತಾ ಇರೋದೆಲ್ಲಿ? ಅಮೆರಿಕದ ನೆಲದಲ್ಲಿ. ಅಮೆರಿಕದಲ್ಲೇ ಕೂತು ಅವರ ಟರ್ಮ್ಸ್ ಅಂಡ್ ಕಂಡೀಷನ್ಸ್ಗೆ ಭಾರತ ನೋ ಅಂತ ಇದೆ. ನಿಮ್ಮ ಯಾವುದೇ ಕಂಡೀಷನ್ಸ್ಗೆ ನಾವು ಒಪ್ಪಲ್ಲ. ನಿಮಗೆ ನಮ್ಮ ಜೊತೆಗೆ ಟ್ರೇಡ್ ಡೀಲ್ ಬೇಕಾದ್ರೆ ಭಾರತದ ಕಂಡೀಷನ್ಸ್ಗೆ ಒಪ್ಪಿ ಬರೋದಾದ್ರೆ ಬನ್ನಿ, ಇಲ್ಲದೆ ಹೋದ್ರೆ ನಿಮಗೂ ನಮಗೂ ಯಾವುದೇ ಸಂಬಂಧ ಇಲ್ಲ. ಕಡ್ಡಿ ಮುರಿದಂತೆ ಹೇಳ್ಬಿಟ್ಟಿದೆ ಭಾರತ. ಪಿಯೂಷ್ ಗೋಯಲ್ ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದಾರೆ ಇದನ್ನ. ಈ ಟ್ಯಾರಿಫ್, ಸ್ಯಾಂಕ್ಷನ್ ಅನ್ನುವ ಇಲ್ಲದ ಭೂತವನ್ನೇನು ನೀವು ಭಾರತಕ್ಕೆ ತೋರಿಸ್ತಾ ಇದ್ದೀರಾ? ಈ ಡಮ್ಮಿ ವೆಪನ್ ನ ಭಾರತದ ವಿರುದ್ಧ ಪ್ರಯೋಗ ಮಾಡೋದನ್ನ ಮೊದಲು ನಿಲ್ಸಿ ಅಂತಾನೆ ಹೇಳಿರೋದು ಪಿಯೂಷ್ ಗೋಯಲ್ ಅಮೆರಿಕಕ್ಕೆ. ಮೊದಲೆಲ್ಲ ಏನಾಗ್ತಾ ಇತ್ತು, ಮನಮೋಹನ್ ಸಿಂಗ್ ಸರ್ಕಾರ, ಯು ಪಿ ಎ ಸರ್ಕಾರ ಇದ್ದಾಗ ಅಮೆರಿಕ ಹಾಕೋ ಎಲ್ಲ ಕಂಡೀಷನ್ಸ್ಗೂ ಕೋಲೆ ಬಸವನ ರೀತಿ ಕತ್ತಾಡಿಸಿ ಸಹಿ ಮಾಡಿ ಬಂದ್ಬಿಡ್ತಾ ಇತ್ತು ಭಾರತ. ಇದು ಬದಲಾದ ಭಾರತ, ಮೋದಿಯ ನವಭಾರತ. ನಾನು ಮಹಾನ್ ಆರ್ಥಿಕ ತಜ್ಞ ಅಂತ ಹೇಳ್ಕೊಳ್ತಾ ಇದ್ದ ಮನಮೋಹನ್ ಸಿಂಗ್ ಅವರ ಸರ್ಕಾರದ ಕೈಲಾಗದ ಕೆಲಸವನ್ನ ಒಬ್ಬ ಚಾಯ್ ವಾಲಾ ಒಬಿಸಿ ನಾಯಕ ಮೋದಿ ಮಾಡಿ ಮುಗಿಸಿದ್ದಾರೆ. ನೂರ ನಲವತ್ತು ಕೋಟಿ ಭಾರತೀಯರ ತಾಕತ್ತು ಏನು ಅನ್ನೋದು ಪ್ರಪಂಚಕ್ಕೆ ಪರಿಚಯ ಆಗ್ತಾ ಇದೆ. ಅಮೆರಿಕದ ವಾಷಿಂಗ್ಟನ್ ನಲ್ಲಿ ಟ್ರೇಡ್ ಡೀಲ್ ನ ಮಾತುಕತೆಗೆ ಕೂರೋದಕ್ಕೂ ಮುಂಚೆ ಅಮೆರಿಕ ಸ್ಕ್ರಿಪ್ಟ್ ತಯಾರಿ ಮಾಡಿದ್ದೇ ಬೇರೆ. ಆದ್ರೆ ಭಾರತದ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಎಂಟ್ರಿ ಆದ ನಂತರ ಸಂಪೂರ್ಣ ಸ್ಕ್ರಿಪ್ಟ್ ನೇ ಚೇಂಜ್ ಮಾಡಿಬಿಟ್ರು. ಈ ಹಿಂದಿನ ಯಾವ ಸರ್ಕಾರಕ್ಕೆ ಈ ರೀತಿಯ ಶಕ್ತಿ ಇತ್ತು ನೀವೇ ಹೇಳಿ? ಈಗಿನ ಸರ್ಕಾರ ಅಮೆರಿಕದ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡುತ್ತೆ. ನಮಗೆ ನಿಮ್ಮ ತರಕಾರಿ, ಹಣ್ಣು, ಹಾಲು, ಎಣ್ಣೆ, ಬೆಣ್ಣೆ, ಚೀಸು ಇದ್ಯಾವುದು ಬೇಕಿಲ್ಲ. ಕೊಡೋದಾದ್ರೆ ಕೊಡಿ, ಬಿಟ್ರೆ ಬಿಡಿ. ಗ್ಯಾಸು, ಆಯಿಲ್ ಎರಡನ್ನು ಮಾತ್ರ ನಿಮ್ಮಿಂದ ಪರ್ಚೇಸ್ ಮಾಡೋದು ಅಂತ ಕಡ್ಡಿ ಮುರಿದಂತೆ ಹೇಳಿರುವುದು ಪಿಯೂಷ್ ಗೋಯಲ್. ಹಾಲು, ಮೆಕ್ಕೆಜೋಳ, ಡೈರಿ ಪ್ರಾಡಕ್ಟ್ಸ್ ನಮ್ಮಲ್ಲೇ ಯಥೇಚ್ಛವಾಗಿ ಬೆಳಿತೇವೆ. ನಿಮ್ಮ ಪ್ರಾಡಕ್ಟ್ಸ್ ತಗೊಂಡು ನಾವೇನ್ ಮಾಡೋದು? ನಮ್ಮ F thirty five A purchase ಮಾಡಿ ಅಂತ ದುಂಬಾಲು ಬಿದ್ದಿತ್ತು ಅಮೆರಿಕ. ಅದಕ್ಕೂ ನೋ ಅಂದಿದೆ ಭಾರತ. ನಮ್ಮ ತೇಜಸ್ ಎಂ ಕೆ ನೇ ಡೆವಲಪ್ ಮಾಡ್ತಾ ಇದ್ದೇವೆ, ನಿಮ್ಮ ಫೈಟರ್ ಜೆಟ್ ಅವಶ್ಯಕತೆ ಇಲ್ಲ. ಅಮೆರಿಕದಲ್ಲಿ ಉತ್ಪಾದನೆಯಾಗುವ ಎಕ್ಸ್ಟ್ರಾ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ನ.
ಭಾರತದಲ್ಲಿ ಡಂಪ್ ಮಾಡುವ ಉದ್ದೇಶ ಹೊಂದಿದ್ರು ನೋಡಿ. ಆ ಮೂಲಕ ಭಾರತದ ಅರ್ಥವ್ಯವಸ್ಥೆಯ ಬೆನ್ನೆಲುಬಾಗಿರ್ತಕ್ಕಂತಹ ರೈತರ ಹೊಟ್ಟೆ ಮೇಲೆ ಒಡೆಯೋ ಪ್ರಯತ್ನ ಮಾಡಿತ್ತು ಅಮೆರಿಕ. ಇವ್ರಿಗೇನಾದ್ರೂ ನಾವು ಅಗ್ರಿಕಲ್ಚರ್ಗೆ ಎಂಟ್ರಿ ಕೊಟ್ವಿ ಅಂದ್ರೆ ಜಿ ಎಂ ಒ ಸೀಡ್ಸ್ ಇಂದ ಸಂಪೂರ್ಣವಾಗಿ ನಮ್ಮ ರೈತರನ್ನ ಆವರಿಸಿಕೊಂಡು ಬಿಡ್ತಾರೆ. ಇವರ ಜಿ ಎಂ ಒ ಸೀಡ್ಸ್ ಏನಾದ್ರೂ ನಾವು ಖರೀದಿ ಮಾಡೋದಕ್ಕೆ ಶುರು ಮಾಡಿದ್ರೆ, ಒಮ್ಮೆ ಬೀಜ ಖರೀದಿ ಮಾಡಿದ್ರೆ ಅದನ್ನು ಒಂದು ಸಾರಿ ಮಾತ್ರ ಬಳಸೋದಿಕ್ಕೆ ಬರೋದು. ಇವ್ರ ಪ್ಲಾನ್ ಏನು? ಆಫ್ರಿಕನ್ ಕಂಟ್ರೀಸ್ ನ ಯಾವ ರೀತಿ ಈಗ ಅವರು ಸಂಪೂರ್ಣವಾಗಿ ಆಹಾರ ಉತ್ಪನ್ನಗಳಿಗೆ ಅಮೆರಿಕದ ಮೇಲೆ ಡಿಪೆಂಡ್ ಆಗುವಂತೆ ಮಾಡಿದಾರೋ, ಅದೇ ರೀತಿ ಭಾರತವನ್ನು ಮಾಡುವ ದುರುದ್ದೇಶ ಅಮೆರಿಕದ್ದು. ಇದು ಗೊತ್ತಾಗೆ ಮೋದಿ ನಮ್ಮ ಅಗ್ರಿಕಲ್ಚರ್ ಫೀಲ್ಡ್ಗೆ, ಅಮೆರಿಕದ ಮಾರುಕಟ್ಟೆಗೆ ನೋ ಅಂದ್ರು. ಸೌತ್ ಕೊರಿಯಾ, ಜಪಾನು, ಚೀನಾದಂತಹ ದೇಶಗಳು ಸಹ ಅಮೆರಿಕದ ಟ್ಯಾರಿಫ್ ಮುಂದೆ ಸೋತು ಶರಣಾಗೋಗಿದ್ದಾರೆ. ಆದ್ರೆ ಭಾರತ ಇದೆಲ್ಲವನ್ನ ಎದುರಿಸ್ತಾ ಇದೆ. ಈ ಎಲ್ಲ ದೇಶಗಳು ತಪ್ಪು ಮಾಡಿದ್ದೇ ಇಲ್ಲಿ. ಅಮೆರಿಕ ಟ್ಯಾರಿಫ್ ಅನೌನ್ಸ್ ಮಾಡ್ತಾ ಇದ್ದಂತೆ ಬೆಚ್ಚಿ ಬಿದ್ದು ಅಮೆರಿಕದ ವೈಟ್ ಹೌಸ್ ಕದ ತಟ್ಟಿದ್ರು. ಟ್ಯಾರಿಫ್ ವಾಪಸ್ ತೆಗೆದುಕೊಳ್ಳಿ, ಕಡಿಮೆ ಮಾಡಿ ಅಂತ ಟ್ರಂಪ್ ರ ಕಾಲಿಡಿದ್ರು. ಆಗ ಟ್ರಂಪ್ಗೆ ಮತ್ತಷ್ಟು ಕಾನ್ಫಿಡೆನ್ಸ್ ಜಾಸ್ತಿ ಆಯ್ತು, ಟ್ಯಾರಿಫ್ ತೋರಿಸಿ ಯಾರನ್ನು ಬೇಕಾದ್ರೂ ಎದುರಿಸಬಹುದು ಅಂತ. ಆದ್ರೆ ಭಾರತದ ಮುಂದೆ ಇದ್ಯಾವುದು ನಡೀಲಿಲ್ಲ. ಭಾರತ ಬೇರೆದೇ ಮೂಡಲ್ಲಿತ್ತು. ಎಷ್ಟೇ ಟ್ರಂಪ್ ಧಮ್ಕಿ ಹಾಕಿದ್ರು ಬೆಂಡಾಗ್ಲಿಲ್ಲ. ಭಾರತದ ಎಕಾನಮಿ ಡೆಡ್ ಅಂದ್ರು ಟ್ರಂಪು, ಅದಕ್ಕೂ ಬೆಚ್ಚಲಿಲ್ಲ ಭಾರತ. ಐದು ನೂರು ಪರ್ಸೆಂಟ್ ಟ್ಯಾರಿಫ್ ಹಾಕ್ತೀನಿ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡಿದ್ರೆ ಅಂತ ಧಮ್ಕಿ ಹಾಕಿದ್ರು, ಅದಕ್ಕೂ don't care ಅಂತು. ಈ ಕ್ಷಣಕ್ಕೆ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ನಿಲ್ಲಿಸದೆ ಹೋದ್ರೆ ಪೆನಾಲ್ಟಿ ಹಾಕಲಾಗುವುದು ಅಂತೂ. ಅಷ್ಟೇ ಯಾಕೆ, ಸೆಕೆಂಡರಿ ಸ್ಯಾಂಕ್ಷನ್ ನ ಧಮ್ಕಿ ಸಹ ಹಾಕ್ತು ಅಮೆರಿಕ ಭಾರತಕ್ಕೆ, ಅದಕ್ಕೂ ಜಪ್ಪಯ್ಯ ಅನ್ಲಿಲ್ಲ. ಕ್ಲಿಯರ್ ಆಗಿ ಹೋಗ್ಬಿಟ್ಟಿದೆ ಟ್ರಂಪ್ಗೆ, ಭಾರತ ಬಗ್ಗಲ್ಲ. ಫ್ರಸ್ಟ್ರೇಷನ್ ನಿಂದ ಬೇಗ ಬೇಗ ಡೀಲ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಟೀಮ್ ನ ವಾಷಿಂಗ್ಟನ್ ನ ಡಿಸಿಗೆ ಕರ್ಸ್ಕೊಂಡು ಮಾತಾಡ್ತಾ ಇದ್ದಾರೆ. ಅಲ್ಲೂ ಭಾರತ ಬಗ್ಗಿಲ್ಲ, ಜಿದ್ದಿಗೆ ಬಿದ್ದು ನಮ್ಮ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಗೆ ಒಪ್ಪಿದ್ರೆ ಮಾತ್ರ ಡೀಲ್ ಆಗೋದು ಅಂತ ಹಠ ಹಿಡಿದು ಕೂತಿದೆ. ಇದು ಬದಲಾದ ಭಾರತ. ನಮ್ಮ ದೇಶದ ಜನರಿಗೆ ಯಾವುದು ಹಿತನೋ ಅದೇ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು. ನೀನು ದೊಡ್ಡಣ್ಣ, ನಿನ್ನ ಇಂಟ್ರೆಸ್ಟ್ ಅನ್ನ ನೀನ್ ನೋಡ್ಕೊಂಡು ನಿನಗೆ ಯಾವುದು ಫಾಯ್ದಾ ತರುತ್ತೋ ಅದನ್ನ ಮಾತ್ರ ಟ್ಯಾರಿಫ್ ಇಂದ ಎಕ್ಸ್ಕ್ಲೂಡ್ ಮಾಡಿ ಉಳಿದಿರೋ ವಸ್ತುಗಳಿಗೆ ಟ್ಯಾರಿಫ್ ಹಾಕೋದಕ್ಕೋದ್ರೆ ನಮ್ಮನ್ನೇನು ಯಾವುದೋ ಸೌತ್ ಆಫ್ರಿಕನ್ ದೇಶ ಮಾಡಿದೀರಾ ಅಥವಾ ನಿಮ್ಮ ಚೇಲ ಚಪೇಟ ಯುರೋಪಿಯನ್ ದೇಶ ಮಾಡಿದೀರಾ? ಇದು ಸಾರ್ವಭೌಮ ಭಾರತ. ತನ್ನ ವಿದೇಶಾಂಗ ನೀತಿಗಳನ್ನ ತಾನೇ ರೂಪಿಸುತ್ತೆ, ತನ್ನದೇ ಆದ ಇಮೇಜ್ ಸಹ ಹೊಂದಿದೆ. ಮಾತುಕತೆ ಆಗೋದಾದ್ರೆ ಬರಾಬರ್ ಆಗ್ಬೇಕು. ನಿನಗಿಂತ ನಾನೇನು ಕಡಿಮೆ ಅಲ್ಲ, ನಿನಗೆಷ್ಟು ತೂಕ ಇರುತ್ತೋ ನನಗೂ ಅಷ್ಟೇ ತೂಕ. ಹಾಗಾಗೋದಾದ್ರೆ ಮುಂದುವರಿಯೋಣ, ಇಲ್ಲದೆ ಹೋದ್ರೆ ನೀವ್ಯಾರೋ ನಾವ್ಯಾರೋ ಅಂತಾನೆ ಹೇಳಿರೋದು ಭಾರತ. ಇದೇ ಟ್ರಂಪ್ ಸಾಕಷ್ಟು ಬಾರಿ ಹೇಳಿದ್ದಾರೆ, ನಮ್ಮ ಮತ್ತು ಭಾರತದ ನಡುವೆ ನೂರ ತೊಂಬತ್ತು ಪ್ಲಸ್ ಬಿಲಿಯನ್ ಡಾಲರ್ ವ್ಯಾಪಾರ ವಹಿವಾಟಿದೆ, ಅದನ್ನು ಮುಂಬರುವ ಕೆಲವೇ ವರ್ಷಗಳಲ್ಲಿ ಐದು ನೂರು ಬಿಲಿಯನ್ ಡಾಲರ್ಗೆ ಹೆಚ್ಚಿಸಬೇಕು ಅಂತ. ಹೆಚ್ಚಿಸೋದು ಕಡಿಮೆ ಮಾಡೋದು ನಿನ್ ಕೈಲಿದೆ. ಈ ರೀತಿ ಟ್ಯಾರಿಫು ಸ್ಯಾಂಕ್ಷನ್ ಆಗ್ತಾ ಹೋದ್ರೆ ಈಗಿರೋ ನೂರ ತೊಂಬತ್ತು ಬಿಲಿಯನ್ ಡಾಲರ್ ಕಡಿಮೆ.
ಕಡಿಮೆಯಾಗೋಗುತ್ತೆ. ಅಂದ್ರೆ ಭಾರತಕ್ಕೆ ಅಮೆರಿಕದ ವೀಕ್ನೆಸ್ ಗೊತ್ತಾಗೋಗ್ಬಿಟ್ಟಿದೆ. ಭಾರತಕ್ಕೆ ಅಮೆರಿಕದ ಅವಶ್ಯಕತೆಗಿಂತ ಅಮೆರಿಕಕ್ಕೆ ಭಾರತದ ಅವಶ್ಯಕತೆ ಜಾಸ್ತಿ ಇದೆ. ಹಾಗಾಗಿ ಈ ಟ್ರೇಡ್ ಗೇಮ್ ಅಲ್ಲಿ ಭಾರತ ವಿನ್ ಆಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ನೆನ್ಪಿಟ್ಕೊಳ್ಳಿ, ಟ್ಯಾರಿಫ್ ಹಾಕಿದ ನಂತರ ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇದ್ದ ನಮ್ಮ growth rate seven point eight ಗೆ ಜಂಪ್ ಆಗಿದೆ. ಅದಕ್ಕೆ ಪೂರಕ ಅನ್ನುವಂತೆ ಜಿ ಎಸ್ ಟಿ ಸಹ ಕಡಿಮೆಯಾಗಿದೆ. ಇದರಿಂದಾಗಿ ನಮ್ಮಲ್ಲಿ ಮ್ಯಾನುಫ್ಯಾಕ್ಚರ್ ಆಗೋ ವಸ್ತುಗಳು ನಮ್ಮ ಮಾರುಕಟ್ಟೆನಲ್ಲೇ ಹೆಚ್ಚಿನದಾಗಿ ಬಿಕ್ರಿಯಾಗುತ್ತೆ. ಚೈನಾ, ರಷ್ಯಾದ ಮಾರುಕಟ್ಟೆ ಇದ್ದೇ ಇದೆ. ಯು ಕೆ ಜೊತೆಗಂತೂ ಫ್ರೀ ಟ್ರೇಡ್ ಡೀಲ್ ಆಗೋಗ್ಬಿಟ್ಟಿದೆ ಆಲ್ರೆಡಿ. ಇನ್ಯಾರ ಭಯ ಭಾರತಕ್ಕೆ? ತನಗಾಗಬೇಕಿದ್ದ ಲಾಸ್ ಅನ್ನ ಎಲ್ಲ ಕಡೆ ತುಂಬಿಕೊಂಡಾಗಿದೆ. ಭಾರತದಿಂದ ಆಗೋ ಲಾಸ್ ಅನ್ನ ಅಮೆರಿಕ ಎಲ್ಲಿಂದ ತುಂಬಿಕೊಳ್ಳುತ್ತೆ? ಸಾಧ್ಯನೇ ಇಲ್ಲ. ಮೊದಲೆಲ್ಲ ಏನಾಗ್ತಾ ಇತ್ತು, ಭಾರತ ಮತ್ತು ಅಮೆರಿಕ ಮೀಟಿಂಗಿಗೆ ಕೂತಾಗ ಅಮೆರಿಕ ಅಕ್ಷರಶಃ ಸವಾರಿ ಮಾಡ್ತಾ ಇತ್ತು ಭಾರತದ ಮೇಲೆ. ರೆಸ್ಟ್ರಿಕ್ಷನ್ಸ್ ಆಗ್ತಾ ಇತ್ತು, ಹಾಗೆ ಆಗ್ಬೇಕು ಹೀಗೆ ಆಗ್ಬೇಕು ಅಂತ ರೆಡ್ ಲೈನ್ ಡ್ರಾ ಮಾಡ್ತಾ ಇತ್ತು. ಈಗ ಎಲ್ಲ ಉಲ್ಟಾ ಆಗೋಗಿದೆ. ಆ ರೆಸ್ಟ್ರಿಕ್ಷನ್, ಕಂಡೀಷನ್ಸ್, ರೆಡ್ ಲೈನ್ ನ ಡ್ರಾ ಮಾಡೋದು ಭಾರತ. ದೇಶದ ನಾಯಕತ್ವ ಒಬ್ಬ ಸಮರ್ಥ ನಾಯಕನ ಕೈಲಿದ್ರೆ ತನ್ನ ಪೊಟೆನ್ಶಿಯಲ್ ನ ತೋರಿಸಬಹುದು ಅನ್ನೋದಕ್ಕೆ ಭಾರತನೇ ಸಾಕ್ಷಿ. ಅಮೆರಿಕದ advanced fighter jet F thirty five ನ ಖರೀದಿಗೆ ಮುಂದಾಗಿತ್ತು ಭಾರತ. ಅಮೆರಿಕದಿಂದ ಆರ್ಮ್ಡ್ ವೆಹಿಕಲ್ಸ್ ನ ಪರ್ಚೇಸ್ ಮಾಡೋದಕ್ಕೆ ಮುಂದಾಗಿತ್ತು. ಅಡ್ವಾನ್ಸ್ ಡ್ರೋನ್ ಗಳನ್ನ ಪರ್ಚೇಸ್ ಮಾಡೋದಕ್ಕೆ ಮುಂದಾಗಿತ್ತು. ಆದ್ರೆ ಹುಚ್ಚಪ್ಪ ಟ್ರಂಪ್ ರ ಟ್ಯಾರಿಫ್ ನಿಂದಾಗಿ ಸುಮಾರು ಐವತ್ತು ಬಿಲಿಯನ್ ಡಾಲರ್ ಬೆಲೆಯ ಈ ಎಲ್ಲ ಒಪ್ಪಂದಗಳನ್ನ ಭಾರತ ಕ್ಯಾನ್ಸಲ್ ಮಾಡಿದೆ. ಈಗ ಟ್ರಂಪ್ಗೆ ಒಂದೇ ಕಣ್ಣಲ್ಲಿ ಗಳಗಳ ಅಂತ ಅಳೋದೊಂದೇ ಬಾಕಿ. ಇವರು ಟ್ರೇಡ್ ಡೀಲ್ ಮಾಡ್ಕೊಳ್ಳೋದಕ್ಕೆ ಇನ್ನೂ ಎಷ್ಟು ಡಿಲೇ ಮಾಡ್ತಾರೋ ಅಷ್ಟೇ ಬೇಗ ಭಾರತ ಚೀನಾ ಮತ್ತು ರಷ್ಯಾದ ತೆಕ್ಕೆಗೆ ಜಾರುತ್ತೆ. ಈಗಾಗ್ಲೇ ರಷ್ಯನ್ ಆಯಿಲ್ ನ ದುಪ್ಪಟ್ಟು ಪರ್ಚೇಸ್ ಮಾಡೋದಕ್ಕೆ ಶುರು ಮಾಡಿದೆ. ಹೆಚ್ಚು ಕಡಿಮೆ ಚೈನಾದವ್ರು ಏನು ಪರ್ಚೇಸ್ ಮಾಡ್ತಾರೋ ಅಷ್ಟೇ ಭಾರತ ಸಹ ರಷ್ಯಾದಿಂದ ಖರೀದಿ ಮಾಡ್ತಾ ಇದೆ ಆಯಿಲ್ ನ. ಆಯಿಲ್ ಮೇಲೆ ಆಲ್ರೆಡಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಜಾಸ್ತಿ ಅನೌನ್ಸ್ ಮಾಡಿದೆ ರಷ್ಯಾ. ಇನ್ನು ಏನಾದ್ರೂ ಅಮೆರಿಕ ಭಾರತದೊಂದಿಗೆ ಟ್ರೇಡ್ ಡೀಲ್ ನ ಲೇಟ್ ಮಾಡ್ತು ಅಂದ್ರೆ ಅಮೆರಿಕದ ಖೇಲ್ ಖತಮ್, ದುಕಾನ್ ಬಂದ್. ಗ್ಲೋಬಲ್ ಸೌತ್ ನ ದೇಶಗಳು ಭಾರತದ ಕಡೆಗೆ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಾ ಇದ್ದಾವೆ. ಇದೇನಾಗೋಯ್ತು, ನಾವೇ ದುಡುಕಿ ತಪ್ಪು ಮಾಡಿದ್ವಾ? ಅಮೆರಿಕದ ಟ್ಯಾರಿಫ್ಗೆ ಸಡ್ಡು ಹೊಡೆದ ಭಾರತ ಇನ್ನಿಲ್ಲದಂತೆ ಲಾಭ ಮಾಡ್ಕೊಳ್ತಾ ಇದೆ. ನಾವು ಟ್ರಂಪ್ಗೆ ಶರಣಾಗಿದ್ದು ನಮಗೆ ಲಾಸ್ ಆಗ್ತಾ ಇದೆಯಲ್ಲ. ಭಾರತದ ವಿದೇಶಾಂಗ ನೀತಿಯನ್ನ ಕಾಪಿ ಮಾಡೋದಕ್ಕೆ ಪ್ರಪಂಚದ ದೇಶಗಳು ನಾ ಮುಂದು ತಾ ಮುಂದು ಅಂತ ಮುಂದೆ ಬರ್ತಾ ಇದ್ದಾವೆ. ಕಷ್ಟ ಬಂತು ಇಲ್ಲ ಅಂತ ಹೇಳಲಿಲ್ಲ, ಆದ್ರೆ ಭಾರತ ಅದಕ್ಕೆ ಎದೆ ಕೊಟ್ಟು ನಿಲ್ತು. ಅದರ ಫಲ ಈಗ ಸಿಗ್ತಾ ಇದೆ. ನೋಡ್ತಾ ಇರಿ, ನವೆಂಬರ್ ಎಂಟಷ್ಟೊತ್ತಿಗೆ ಟ್ರಂಪ್ ಭಾರತದ ಮೇಲೆ ಹಾಕಿರ್ತಕ್ಕಂತಹ ಐವತ್ತು ಪರ್ಸೆಂಟ್ ಟ್ಯಾರಿಫ್ ನ ವಾಪಸ್ ಪಡೆದೇ ಪಡಿತಾರೆ. ಯು ಕೆ ಜೊತೆಗೆ ನಾವು ಫ್ರೀ ಟ್ರೇಡ್ ಡೀಲ್ ಅಗ್ರಿಮೆಂಟ್ ಮಾಡ್ಕೊಂಡಿದೀವಿ, ಅದೇ ಫ್ರೀ ಟ್ರೇಡ್ ಡೀಲ್ ಅಗ್ರಿಮೆಂಟ್ ಅಮೆರಿಕದ ಜೊತೆಗೂ ಆಗುತ್ತೆ, ಅಷ್ಟೇ ಆಗೋದು. ಇದರ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.